ನಮಸ್ಕಾರ, TV2ಗೆ ಸ್ವಾಗತ.
ಕವರ್ ಇದು ಇನ್ನೊಂದು ನಮ್ಮ ಡಾಕ್ಟರ್ ಒಂದು ಕೊಡ್ತಾರೆ, ಇಸ್ಕೊಳ್ಳಿ.
ನಾನು ಡಾಕ್ಟರ್ ತಮಶೆಟ್ಟಿ ಅಂತ. ಇದು ನಾನು ಒಬ್ಬನೇ ಮಾಡಿದ್ದಲ್ಲ, ನನ್ನೊಂದು ಫ್ರೆಂಡ್ಸ್ ಟೀಮ್ ಇದೆ. ಎಲ್ಲರೂ ಕುಡ್ಕೊಂಡು ನಾವು ಕೈಯಲ್ಲಿ ಸಹಾಯ ಮಾಡಿದ್ದೀವಿ. ನಾವು ಇದ್ದವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀವಿ.
ಸರ್, ಇದೊಂದೇ ಅಲ್ಲ, ಬೇರೆ ಥರದ್ದು ಕೂಡ ನೀವು ಕಾರ್ಯಕ್ರಮಗಳಲ್ಲಿ ಯಾವುದೇ
ಮಾಡಿದ್ದೀವಿ. ಮುಂಚೆ ಕೊರೋನಾದಲ್ಲಿ ನಾವು 15 ದಿವಸ ಜನರಿಗೆ ಊಟ ಹಾಕಿದ್ದೀವಿ, ರೇಷನ್ ಕೊಟ್ಟಿದ್ದೀವಿ. ನಮ್ಮೊಂದು ಫ್ರೆಂಡ್ಸ್ ಟೀಮ್ ಇದೆ, ಎಲ್ಲರೂ ಕುಡ್ಕೊಂಡು ಮಾಡ್ತಾ ಇರ್ತೀವಿ ಯಾವಾಗಲೂ.
ಮಾಡ್ತಾ ಇರೋ ಉದ್ದೇಶ ಏನು ಸರ್ ಅದೇನು?
ಸಮಾಜಕ್ಕೆ ಒಳ್ಳೇದಾಗಲಿ ಅಂತ.
ನಮ್ಮ ಬೇಗೂರು ವಿಶ್ವಪ್ರಿಯ ಬಡಾವಣೆಯ ಡಾಕ್ಟರ್ ತಮ್ಶೆಟ್ಟಿಯವರು ಹಾಗೂ ಸಂಗಡಿಗರು ಸೇರಿ ಇವತ್ತು ಬಸವರಾಜ್ ಹ್ಯಾಂಡಿಕ್ರಾಫ್ಟ್ ಅವರು ಅಂಗವಿಕಲರು, ಅವರ ಬ್ಲೈಂಡ್ ಅವರ ಕಣ್ಣು ಕಾಣಿಸೋದಿಲ್ಲ. ಅವರ ಮಿಸಸ್ಸು ಸಹ ಬ್ಲೈಂಡ್ ಆಗಿದ್ದಾರೆ. ಅವರು ಬ್ಲೈಂಡೇನ?
ಬ್ಲೈಂಡ್ ಅಲ್ಲಿ ಹ್ಯಾಂಡಿಕ್ಯಾಪ್ ಸರ್ ಇಲ್ಲಿ.
ಹ್ಯಾಂಡಿಕ್ರಾಫ್ಟ್ ಅವರು ಹ್ಯಾಂಡಿಕ್ರಾಫ್ಟ್ ಆಗಿದ್ದಾರೆ. ಅವರ ಮಗಳು ಇವತ್ತು ಪ್ಯಾರಾಮೆಡಿಕಲ್ ಓದಿಸ್ತಾ ಇದ್ದಾರೆ. ಅವರು ಹ್ಯಾಂಡಿಕ್ರಾಫ್ಟ್ ಆಗಿದ್ದರೂ ಸಹ ಅವರು ಅದೆಲ್ಲ ಬಿಟ್ಟು ಅವ್ರ ಮಗಳಾದರೂ ಚೆನ್ನಾಗಿ ನಮಗೆ ಇದಾಗಬೇಕು ಅನ್ನೋ ಮನಸ್ಸಲ್ಲಿ ಇಟ್ಕೊಂಡು ಅವರು ಇವತ್ತು ಪ್ಯಾರಾಮೆಡಿಕಲ್ಲು ಶಿವಮೊಗ್ಗದಲ್ಲಿ ಓದ್ತಾ ಇದ್ದಾರೆ. ಅವರಿಗೆ ಒಂದು ಫೀಸು ಸಹಾಯ ಮಾಡಬೇಕು, ಏನೋ ಒಂದು ಇದು ಮಾಡಬೇಕಂತ ನಮ್ಮ ಡಾಕ್ಟರ್ ತಮ್ಶೆಟ್ಟಿಯವರಾಗುವ ಒಂದು ಟೀಮ್ ಏನಿದೆ ಇವತ್ತು ಅವ್ರಿಗೇನೋ ಒಂದು ಫೀಸ್ ಕಟ್ಟೋದಕ್ಕೆ ಏನೋ ಒಂದು ವ್ಯವಸ್ಥೆ ಮಾಡಬೇಕು ಅಂತೇಳಿ ಇದು ಮಾಡಿ ಇವತ್ತು ವ್ಯವಸ್ಥೆ ಮಾಡಿದ್ದಾರೆ. ಇದೇ ರೀತಿ ಅನೇಕ ಜನ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲಿ ವಿಶೇಷವಾಗಿ ನಮ್ಮಲ್ಲಿ ಎಲ್ಲ ಕಡೆನೂ ಈ ಥರ ಒಂದು ಸಹಾಯ ಹಸ್ತ ನೀಡ್ತಾ ಇದ್ದರೆ ಅನೇಕ ಜನ ವಿದ್ಯಾರ್ಥಿಗಳು ವಿದ್ಯಾವಂತರಾಗ್ತಾರೆ. ದಯವಿಟ್ಟು ಇವತ್ತು ಏನು ನಮ್ಮ ಡಾಕ್ಟರ್ ತಮ್ಶೆಟ್ಟಿ ಅವರು ಮಾಡಿದ್ದಾರೆ, ಅವರ ಒಂದು ಟೀಮ್ಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಜೊತೆಗೆ ಇವತ್ತು ಈ ಥರ ಒಂದು ಕಾರ್ಯಕ್ರಮ ಇನ್ನೂ ಮುಂದುವರಿಸ್ಕೊಂಡು ಹೋಗಲಿ, ಅವರಿಗೆ ಮುಂದುವರಿಸ್ಕೊಂಡು ಹೋಗುವಂಥ ಒಂದು ಶಕ್ತಿಯನ್ನು ಪರಮಾತ್ಮ ಕೊಡಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ, ಮತ್ತು ಬಸವರಾಜ್ ಹಾಗೂ ಕುಟುಂಬದವ್ರಿಗೂ ಸಹ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ.
ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ನಮ್ಮ ಡಾಕ್ಟರ್ ಸಾರ್ ಈ 2 ವರ್ಷದಿಂದ ನನಗೆ ಪರಿಚಯ ಆಗಿದ್ದಾರೆ. ಅವ್ರು ಎಲ್ಲಿ ಸಿಕ್ಕೋಗೋ ಹೊಟ್ಟೆ ತುಂಬ ಊಟ ಹಾಕ್ಸ್ತಾರೆ, ಏನೋ ನಿನ್ನ ಮಗಳಿಗೆ ಹೆಲ್ಪ್ ಮಾಡ್ತೀನಪ್ಪ ಅಂತ ಹೇಳಿದರು. ಇವತ್ತು ಕರ್ಕೊಂಬಂದು ಮಂದಿ ಮಾಡಿದವ್ರಿಗೆ ಎಲ್ಲ ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದೇ ರೀತಿಯಿಂದ ನನ್ನ ಮಗಳಿಗೆ ಒಂದು ಕೆಲಸಕ್ಕೂ ಇವರೆಲ್ಲರೂ ಇರಬೇಕು ಅಂತ ಮುಂದೆ ನನ್ನ ಮಗಳು ಇನ್ನು 2 ವರ್ಷ ಆಗಿ, ಈಗ 2 ವರ್ಷ, ಇನ್ನೂ 1 ವರ್ಷ 3 ತಿಂಗಳು ಓದಬೇಕು. ಇದೇ ರೀತಿ ನನ್ನ ಕೆಲಸಕ್ಕೂ ಇವರೆಲ್ಲರೂ ಇರಬೇಕಂದು ನಾನು ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಬಸವರಾಜ್ ಎಂಬ ಮೈಲಸಂದ್ರ ಗ್ರಾಮದ ನಿವಾಸಿಯಾದ ಇವರು ತಮ್ಮ ಮಗಳನ್ನು ಪ್ಯಾರಾಮೆಡಿಕಲ್ ಶಿವಮೊಗ್ಗದಲ್ಲಿ ಕಾಲೇಜಿನಲ್ಲಿ ಓದಿಸ್ತಿದ್ದಾರೆ. ಇವರು ಪಾಪ ಅಂಧ ಅಂಗವಿಕಲರು ಮತ್ತು ಇವರ ಹೆಂಡತಿಗೆ ಬೆನ್ನು ಹೋಗಿ ಬೆನ್ನು ಮೂಳೆ ಮುರಿದು ಅವರು ಅಂಗವಿಕಲರಾಗಿರ್ತಾರೆ. ಆದರೂ ಈ ಕಾಲದಲ್ಲಿ ಅವರು ಕಷ್ಟ ಬಿದ್ದು ತಮ್ಮ ಮಗಳಿಗೆ ವಿದ್ಯಾಭ್ಯಾಸ ಕೊಡಬೇಕೆಂದು ಇವರು ಹಗಲಿರುಳು ದುಡಿಯುತ್ತಾ ಇರ್ತಾರೆ. ಇದನ್ನು ಮನಗಂಡ ನಮ್ಮ ತಮ್ಶೆಟ್ಟಿ ಆ್ಯಂಡ್ ನಮ್ಮ ಕಾರ್ಪೊರೇಟರ್ ಅಂಜನಪ್ಪ ಅವರು ಇವರೆಲ್ಲ ಒಳಗೊಂಡಂತೆ ಇವರಿಗೆ ಏನನ್ನೋ ಒಂದು ಸಹಾಯ ಹಸ್ತ ಮಾಡಬೇಕಂತ ಹೇಳ್ಬಿಟ್ಟು ಈ ಮಾನವೀಯತೆ ದೃಷ್ಟಿಯಿಂದ ಮತ್ತು ಆ ಹುಡುಗಿಗೆ ಒಳ್ಳೆಯ ಎಜುಕೇಷನ್ ಸಿಗಬೇಕು ಅಂತೇಳಿ ಈ ಮೂಲಕ ಅವರು ತಮ್ಮ ಕೈಲಾದ ಸಹಾಯ ಮಾಡ್ತಾರೆ ಇವರು.